Channapatna ಉಪಚುನಾವಣಾ ಕಾವು ಗರಿಗೆದರಿದೆ. ಹಾಗಾದ್ರೆ ಜೆಡಿಎಸ್ ಕ್ಯಾಂಡಿಡೇಟ್ ಯಾರಾಗಬೇಕು? ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣಕ್ಕೆ ಜೆಡಿಎಸ್ ಅಭ್ಯರ್ಥಿ ಆಗ್ಲಿ ಅಂತ ಜೆಡಿಎಸ್ ನಲ್ಲಿ ಬಹಿರಂಗ ಒತ್ತಾಯ ಕೇಳಿ ಬಂದಿದೆ. ಜೆಡಿಎಸ್ ಮುಖಂಡರುಗಳು ಬಹಿರಂಗವಾಗಿ ಒತ್ತಾಯ ಮಾಡ್ತಾ ಇದ್ದಾರೆ, ನಿಖಿಲ್ ಕುಮಾರಸ್ವಾಮಿನೇ ಕ್ಯಾಂಡಿಡೇಟ್ ಆಗ್ಲಿ ಅಂತ. channapatna ಮೈತ್ರಿ ಅಭ್ಯರ್ಥಿ Nikhil kumaraswamy ಆಗ್ಲಿ, ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷ ಜಯಮುತ್ತು ಈ ಘೋಷಣೆಯನ್ನ ಮಾಡಿದ್ದಾರೆ. ಇದು ಜೆಡಿಎಸ್ನ ಕ್ಷೇತ್ರ. ಕುಮಾರಸ್ವಾಮಿ ಅವರ ರಾಜೀನಾಮೆಯಿಂದ ಬೈ ಎಲೆಕ್ಷನ್ ನಡೀತಾ ಇದೆ. ಹಾಗಾಗಿ ಈ ಕ್ಷೇತ್ರ ಉಳಿಸಿಕೊಳ್ಬೇಕಾದ ಅನಿವಾರ್ಯತೆ ಜೆಡಿಎಸ್ಗೆ ಇದೆ. ಈ ಕ್ಷೇತ್ರಕ್ಕೆ Nikhil kumaraswamy ಅವರನ್ನೇ ಅಭ್ಯರ್ಥಿ ಮಾಡೋಣ ಅಂತ ಜೆಡಿಎಸ್ ಮುಖಂಡರುಗಳು ಹೇಳ್ತಾ ಇದ್ದಾರಂತೆ. ಯಾವುದೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಅದನ್ನ ಬಿಟ್ಟು ಒಟ್ಟಾಗಿ ಕೆಲಸ ಮಾಡೋಣ ಅನ್ನುವಂತ ಒಂದು ಭಾವನೆ ಮೂಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸ್ಕೊಂಡು ಬರೋಣ ಅಂತ ಜೆಡಿಎಸ್ ಮುಖಂಡರು ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಯಮುತ್ತು ಈ ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ.
ಜನ ಹಿರಿಯ ರೈತಾಪಿ ವರ್ಗದ ತಂದೆ ತಾಯಂದ್ರುಗಳು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಿ. ದೇವೇಗೌಡರು ಸಾಹೇಬರ ಕೊಡುಗೆಯನ್ನ ಈ ಭಾಗಕ್ಕೆ, ಅದರಲ್ಲೂ ವಿಶೇಷವಾಗಿ ನೀರಾವರಿಯ ಯೋಜನೆಯನ್ನ ದೂರದೃಷ್ಟಿ ಇಟ್ಕೊಂಡು ಸನ್ಮಾನ್ಯ ದೇವೇಗೌಡರು ತಗೊಂಡಂತ ಆವತ್ತಿನ ತೀರ್ಮಾನ.
ಹಾಗಾದ್ರೆ channapatna ಉಪಚುನಾವಣೆ ಇನ್ನಷ್ಟು ಕಾವೇರುತ್ತಾ? ನಿಖಿಲ್ ಕುಮಾರಸ್ವಾಮಿ ಅಭ್ಯರ್ಥಿ ಆಗ್ತಾರಾ? ಏನಾಗತ್ತೆ? ಅದೇ ಸಮಯದಲ್ಲಿ ಕಾಂಗ್ರೆಸ್ನಿಂದ ಯಾರು ಅಭ್ಯರ್ಥಿ ಆಗ್ತಾರೆ? D K Shivakumar ಇದನ್ನ ಒಂದು ಪ್ರತಿಷ್ಠೆಯ ಪಣವಾಗಿ ತಗೊಂಡಿದ್ದಾರೆ. ಹಾಗಾಗಿ channapatna ಚುನಾವಣೆ ಯಾವ ರೀತಿನಲ್ಲಿ ಕಾವೇರುತ್ತೆ ಕಾದು ನೋಡ್ಬೇಕಾಗಿದೆ. ಈಗ channapatna ಕ್ಷೇತ್ರದ ಅಭ್ಯರ್ಥಿಯ ಬಗ್ಗೆ ಕುತೂಹಲ ಗರಿಗೆದರಿದೆ. ನಿಖಿಲ್ ಹಾಗಾದ್ರೆ ಮೈತ್ರಿಯ ಅಧಿಕೃತ ಅಭ್ಯರ್ಥಿ ಆಗ್ತಾರಾ ಅಥವಾ ಬಿಜೆಪಿ ಏನ್ ಡಿಸೈಡ್ ಮಾಡತ್ತೆ? ಪಕ್ಷದ ಮುಖಂಡರು ಹೇಳಿದ್ದೆ ಅಂತಿಮ ಆಗತ್ತಾ? ಯಾಕಂತಂದ್ರೆ ಇಲ್ಲಿರೋದು ಜೆಡಿಎಸ್ ಬೇಸ್, ಹಾಗಾಗಿ ಬಿಜೆಪಿಗಿಂತ ಹೆಚ್ಚಾಗಿ ಜೆಡಿಎಸ್ ಮುಖಂಡರು ಏನ್ ಹೇಳ್ತಾರೆ ಅನ್ನೋದೇ ಅಲ್ಲಿ ಮುಖ್ಯ ಆಗತ್ತಾ? channapatna ಕ್ಷೇತ್ರ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ತೀವ್ರ ಕುತೂಹಲ ಗರಿಗೆದರಿದೆ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಕಳೆದ ಎರಡು ಮೂರು ಬಾರಿಯ ಚುನಾವಣೆಯ ಸೋಲು ಎಲ್ಲೋ ಒಂದ್ ಕಡೆ ಸವಾಲಾಗತ್ತಾ? ಈ ಸಾರಿ ಆದ್ರೂ ಗೆಲ್ತಾರಾ? ಹೇಗಾಗತ್ತೆ ಅನ್ನೋದು ಕಾದು ನೋಡ್ಬೇಕಾಗಿದೆ.
ಪಕ್ಷದಲ್ಲಿ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ಪಕ್ಷದ ಪರವಾಗ್ತಕ್ಕಂಥದ್ದು ಕೂಡ ಒಂದು ಇತಿಹಾಸ. ಏಕೆಂದ್ರೆ ನಾನು ಹಲವಾರು ಬಾರಿ ಹೇಳಿದ್ದೇನೆ, ಶಿಮ್ಲಿಂ ನಾಗರಾಜ್ ಅಂತಕ್ಕಂಥ ಅತ್ಯಂತ ಹಿರಿಯಕರು, ಪ್ರಾಮಾಣಿಕ ನಿಷ್ಠ ಕಾರ್ಯಕರ್ತರಿಗೆ ಪಕ್ಷ ಗುರುತಿಸಿ ಟಿಕೆಟ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಹತ್ತತ್ರ ಅರವತ್ತು ಸಾವಿರ ಮತಗಳು ಕ್ರೋಢೀಕರಿಸಿ ಬಂದ್ರು. ಅಶ್ವಥ್ ಅವ್ರನ್ನ ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರುಗಳೇ ಕರೆ ತಗೊಂಬಂದ್ರಿ, ಕರ್ಕೊಂಬಂದವ್ರನ್ನ ಶಾಸಕರಾಗಿ ಆಯ್ಕೆ ಮಾಡಿದ್ರಿ. ತದನಂತರ ಘಟನೆಗಳು ಏನು ಅಂತಕ್ಕಂಥದ್ದು ಇತಿಹಾಸ ನನಗಿನ್ ಚೆನ್ನಾಗಿ ತಮ್ಗಳಿಗೆ ಗೊತ್ತಿದೆ. ಪಕ್ಷದಲ್ಲಿ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ಪಕ್ಷದ ಪರವಾಗ್ತಕ್ಕಂಥದ್ದು ಕೂಡ ಒಂದು ಇತಿಹಾಸ. ಏಕೆಂದ್ರೆ ನಾನು ಹಲವಾರು ಬಾರಿ ಹೇಳಿದ್ದೇನೆ, ಶಿಮ್ಲಿಂ ನಾಗರಾಜ್ ಅಂತಕ್ಕಂಥ ಅತ್ಯಂತ ಹಿರಿಯಕರು, ಪ್ರಾಮಾಣಿಕ ನಿಷ್ಠ ಕಾರ್ಯಕರ್ತರಿಗೆ ಪಕ್ಷ ಗುರುತಿಸಿ ಟಿಕೆಟ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಹತ್ತತ್ರ ಅರವತ್ತು ಸಾವಿರ ಮತಗಳು ಕ್ರೋಢೀಕರಿಸಿ ಬಂದ್ರು. ಅಶ್ವಥ್ ಅವ್ರನ್ನ ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡ
ಕನೆಕ್ಟ್ ಆಗಿದ್ದಾರೆ ಮಹದೇವ್ ಸ್ವಾಮಿ. channapatna ಚುನಾವಣಾ ಕಾವು ಯಾವ ರೀತಿನಲ್ಲಿ ಏರ್ತಾ ಇದೆ, ಮೈತ್ರಿ ಅಭ್ಯರ್ಥಿ ಯಾರಾಗಬಹುದು, ಎರಡೂ ಪಾಳೆಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ನಡೀತಾ ಇದೆ?
ಶ್ರೀಲಕ್ಷ್ಮಿ, ಏನಂದ್ರೆ ಪ್ರಮುಖವಾಗಿ ಯಾವಾಗ channapatna ಉಪಚುನಾವಣೆ ಎದುರಾಯಿತು ಅವಾಗ್ಲಿಂದಲೂ ಕೂಡ ಕಾಂಗ್ರೆಸ್ ಹೇಗಾದ್ರೂ ಮಾಡಿ ಈ ಒಂದು ಕ್ಷೇತ್ರವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳ ಮುಖಾಂತರವಾಗಿ, ಅಭಿವೃದ್ಧಿ ಜಪ ಮಾಡುವಂತ ಮುಖಾಂತರವಾಗಿ channapatna ಕ್ಕೆ D C M D K Shivakumar ಅವರು ಪದೇ ಪದೇ ಭೇಟಿಯನ್ನ ನೀಡ್ತಾ ಇದ್ರು. ಇದರ ಬೆನ್ನಲ್ಲೇ ಈಗ ಸ್ವತಃ ಫೀಲ್ಡ್ಗೆ HD kumaraswamy ಅವರು ಇಳಿದಿರುವಂತದ್ದು. ಇವತ್ತು ದಿನವಿಡೀ ಕೂಡ ಎಚ್ ಡಿ ಏನು channapatna ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕರ್ತರ ಸಭೆಯನ್ನ ಮಾಡುವಂತ ಮುಖಾಂತರವಾಗಿ ಮತ್ತಷ್ಟು ಪಕ್ಷವನ್ನ ಬಲಿ ಬಲಿಷ್ಠಪಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಮೈತ್ರಿ ಅಭ್ಯರ್ಥಿ ಯಾರು ಅನ್ನುವಂತ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಿದೆ. ಒಂದು ಕಡೆ CP Yogeshwar ನಾನೇ ಅಭ್ಯರ್ಥಿ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ರೆ, ಆದ್ರೆ ಇವತ್ತು ತಾಲೂಕು ಘಟಕದ ಏನು ಜೆಡಿಎಸ್ ನ ತಾಲೂಕು ಘಟಕದ ಅಧ್ಯಕ್ಷರಾಗಿರುವಂತಹ ಜಯಮುತ್ತರವರ ವೇದಿಕೆಯಲ್ಲೇ ಕೂಡ ಹೇಳಿರುವಂತದ್ದು ಎಚ್ Nikhil kumaraswamy ಅವರೇ ಈ ಕ್ಷೇತ್ರದಲ್ಲಿ ಅಭ್ಯರ್ಥಿ ಆಗ್ಬೇಕು, ಅವರನ್ನೇ ಕೂಡ ನಾವು ಗೆಲ್ಸ್ಕೊಂಡು ಬರೋಣ ಅಂತನ್ನುವಂತ ಮಾತನ್ನು ಕೂಡ ಹೇಳ ಹೇಳಿರುವಂತದ್ದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಮೈತ್ರಿ ಗೊಂದಲ ಇನ್ನೂ ಒಂದೊಂದಷ್ಟು ಮುಂದುವರಿಯುತ್ತಾ ಅಂತನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ.
Okay,
ಹಾಗಾಗಿ ಇವತ್ತು ಸಂಪೂರ್ಣವಾಗಿ ಈ ಕ್ಷೇತ್ರದಲ್ಲಿ ಇವತ್ತು ಕುಮಾರಸ್ವಾಮಿ ಅವರು ಪ್ರವಾಸವನ್ನ ಮಾಡ್ತಾ ಇರುವಂತದ್ದು.
right,
ಶ್ರೀಲಕ್ಷ್ಮಿ.
thank you Mahadev Swamy ಡೀಟೇಲ್ಸ್ಗಾಗಿ.
ಸನ್ಮಾನ್ಯ ದೇವೇಗೌಡರು ತಗೊಂಡಂತ ಆವತ್ತಿನ ತೀರ್ಮಾನ ಇಲ್ಲಿಂದ.
ಮೋಸ್ಟ್ಲಿ ಹತ್ತು ಮತ್ತೆ ಹನ್ನೆರಡನೇ ತಾರೀಕು ಇವತ್ತು ಬೈ ಎಲೆಕ್ಷನ್ ಚುನಾವಣೆ ಮೋಸ್ಟ್ಲಿ ಅನೌನ್ಸ್ ಆಗುವಂತ ಅವಕಾಶ ಇದೆ. ಹಾಗಾಗಿ ಈಗ ಮತ್ತೊಮ್ಮೆ ಕುಮಾರಣ್ಣವರು ತಾಲೂಕು ಐದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ, ನಗರ ನಗರಸಭೆ ವ್ಯಾಪ್ತಿಯಲ್ಲೂ ಕೂಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಇವತ್ತು ನಾಲ್ಕು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಇವತ್ತು ಕಾರ್ಯಕರ್ತರು, ಮುಖಂಡರು ಇವತ್ತು ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಯಾವುದೋ ಸಣ್ಣ ಪುಟ್ಟ ಬಂದದ್ದೆಲ್ಲ ಇವತ್ತು ಫ್ಲೆಕ್ಸ್ ಅಲ್ಲಿ ಹಾಕ್ಸ್ಕೊತಾವ್ರೆ. ಕುಮಾರಣ್ಣ ಮಾಡಿದಂತ ಅಭಿವೃದ್ಧಿ ವಿಚಾರನ ನಾವೆಲ್ಲೂ ಕೂಡ ಮುಖಂಡರುಗಳು ಹೈಲೈಟ್ ಮಾಡುವಂತದ್ದು, ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ಬರ್ಲಿ ಬರುವಂತ ಕೆಲಸವನ್ನು ನಾವೆಲ್ಲೂ ಪ್ರಚಾರ ಮಾಡ್ಲೇ ಇಲ್ಲ. ಇವತ್ತು ಚುನಾವಣೆ ಬಂದಿದೆ ಅಂತೇಳಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂತೇಳಿ ಇವತ್ತು ಬೆಳಿಗ್ಗೆ ಎದ್ರೆ channapatna ದಲ್ಲಿ.
channapatna ಉಪಚುನಾವಣಾ ಕಾವು ಗರಿಗೆದರಿದೆ. ಹಾಗಾದ್ರೆ ಜೆಡಿಎಸ್ ಕ್ಯಾಂಡಿಡೇಟ್ ಯಾರಾಗಬೇಕು? Nikhil kumaraswamy Channapatna ಕ್ಕೆ ಜೆಡಿಎಸ್ ಅಭ್ಯರ್ಥಿ ಆಗ್ಲಿ ಅಂತ ಜೆಡಿಎಸ್ ನಲ್ಲಿ ಬಹಿರಂಗ ಒತ್ತಾಯ ಕೇಳಿ ಬಂದಿದೆ. ಜೆಡಿಎಸ್ ಮುಖಂಡರುಗಳು ಬಹಿರಂಗವಾಗಿ ಒತ್ತಾಯ ಮಾಡ್ತಾ ಇದ್ದಾರೆ, ನಿಖಿಲ್ ಕುಮಾರಸ್ವಾಮಿನೇ ಕ್ಯಾಂಡಿಡೇಟ್ ಆಗ್ಲಿ ಅಂತ. channapatna ಮೈತ್ರಿ ಅಭ್ಯರ್ಥಿ Nikhil kumaraswamy ಆಗ್ಲಿ, ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷ ಜಯಮುತ್ತು ಈ ಘೋಷಣೆಯನ್ನ ಮಾಡಿದ್ದಾರೆ.
ಇದು ಜೆಡಿಎಸ್ನ ಕ್ಷೇತ್ರ. ಕುಮಾರಸ್ವಾಮಿ ಅವರ ರಾಜೀನಾಮೆಯಿಂದ ಬೈ ಎಲೆಕ್ಷನ್ ನಡೀತಾ ಇದೆ. ಹಾಗಾಗಿ ಈ ಕ್ಷೇತ್ರ ಉಳಿಸಿಕೊಳ್ಬೇಕಾದ ಅನಿವಾರ್ಯತೆ ಜೆಡಿಎಸ್ಗೆ ಇದೆ. ಈ ಕ್ಷೇತ್ರಕ್ಕೆ Nikhil kumaraswamy ಅವರನ್ನೇ ಅಭ್ಯರ್ಥಿ ಮಾಡೋಣ ಅಂತ ಜೆಡಿಎಸ್ ಮುಖಂಡರುಗಳು ಹೇಳ್ತಾ ಇದ್ದಾರಂತೆ. ಯಾವುದೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಅದನ್ನ ಬಿಟ್ಟು ಒಟ್ಟಾಗಿ ಕೆಲಸ ಮಾಡೋಣ ಅನ್ನುವಂತ ಒಂದು ಭಾವನೆ ಮೂಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. Nikhil kumaraswamy ಅವರನ್ನ ಗೆಲ್ಲಿಸ್ಕೊಂಡು ಬರೋಣ ಅಂತ ಜೆಡಿಎಸ್ ಮುಖಂಡರು ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಯಮುತ್ತು ಈ ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ.
ಜನ ಹಿರಿಯ ರೈತಾಪಿ ವರ್ಗದ ತಂದೆ ತಾಯಂದ್ರುಗಳು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಿ. ದೇವೇಗೌಡರು ಸಾಹೇಬರ ಕೊಡುಗೆಯನ್ನ ಈ ಭಾಗಕ್ಕೆ, ಅದರಲ್ಲೂ ವಿಶೇಷವಾಗಿ ನೀರಾವರಿಯ ಯೋಜನೆಯನ್ನ ದೂರದೃಷ್ಟಿ ಇಟ್ಕೊಂಡು ಸನ್ಮಾನ್ಯ ದೇವೇಗೌಡರು ತಗೊಂಡಂತ ಆವತ್ತಿನ ತೀರ್ಮಾನ.
ಹಾಗಾದ್ರೆ channapatna ಉಪಚುನಾವಣೆ ಇನ್ನಷ್ಟು ಕಾವೇರುತ್ತಾ? Nikhil kumaraswamy ಅಭ್ಯರ್ಥಿ ಆಗ್ತಾರಾ? ಏನಾಗತ್ತೆ? ಅದೇ ಸಮಯದಲ್ಲಿ ಕಾಂಗ್ರೆಸ್ನಿಂದ ಯಾರು ಅಭ್ಯರ್ಥಿ ಆಗ್ತಾರೆ? D K Shivakumar ಇದನ್ನ ಒಂದು ಪ್ರತಿಷ್ಠೆಯ ಪಣವಾಗಿ ತಗೊಂಡಿದ್ದಾರೆ. ಹಾಗಾಗಿ channapatna ಚುನಾವಣೆ ಯಾವ ರೀತಿನಲ್ಲಿ ಕಾವೇರುತ್ತೆ ಕಾದು ನೋಡ್ಬೇಕಾಗಿದೆ. ಈಗ channapatna ಕ್ಷೇತ್ರದ ಅಭ್ಯರ್ಥಿಯ ಬಗ್ಗೆ ಕುತೂಹಲ ಗರಿಗೆದರಿದೆ. ನಿಖಿಲ್ ಹಾಗಾದ್ರೆ ಮೈತ್ರಿಯ ಅಧಿಕೃತ ಅಭ್ಯರ್ಥಿ ಆಗ್ತಾರಾ ಅಥವಾ ಬಿಜೆಪಿ ಏನ್ ಡಿಸೈಡ್ ಮಾಡತ್ತೆ? ಪಕ್ಷದ ಮುಖಂಡರು ಹೇಳಿದ್ದೆ ಅಂತಿಮ ಆಗತ್ತಾ? ಯಾಕಂತಂದ್ರೆ ಇಲ್ಲಿರೋದು ಜೆಡಿಎಸ್ ಬೇಸ್, ಹಾಗಾಗಿ ಬಿಜೆಪಿಗಿಂತ ಹೆಚ್ಚಾಗಿ ಜೆಡಿಎಸ್ ಮುಖಂಡರು ಏನ್ ಹೇಳ್ತಾರೆ ಅನ್ನೋದೇ ಅಲ್ಲಿ ಮುಖ್ಯ ಆಗತ್ತಾ? channapatna ಕ್ಷೇತ್ರ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ತೀವ್ರ ಕುತೂಹಲ ಗರಿಗೆದರಿದೆ. ಆದ್ರೆ Nikhil kumaraswamy ಅವರ ವಿಚಾರದಲ್ಲಿ ಕಳೆದ ಎರಡು ಮೂರು ಬಾರಿಯ ಚುನಾವಣೆಯ ಸೋಲು ಎಲ್ಲೋ ಒಂದ್ ಕಡೆ ಸವಾಲಾಗತ್ತಾ? ಈ ಸಾರಿ ಆದ್ರೂ ಗೆಲ್ತಾರಾ? ಹೇಗಾಗತ್ತೆ ಅನ್ನೋದು ಕಾದು ನೋಡ್ಬೇಕಾಗಿದೆ.
ಪಕ್ಷದಲ್ಲಿ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ಪಕ್ಷದ ಪರವಾಗ್ತಕ್ಕಂಥದ್ದು ಕೂಡ ಒಂದು ಇತಿಹಾಸ. ಏಕೆಂದ್ರೆ ನಾನು ಹಲವಾರು ಬಾರಿ ಹೇಳಿದ್ದೇನೆ, ಶಿಮ್ಲಿಂ ನಾಗರಾಜ್ ಅಂತಕ್ಕಂಥ ಅತ್ಯಂತ ಹಿರಿಯಕರು, ಪ್ರಾಮಾಣಿಕ ನಿಷ್ಠ ಕಾರ್ಯಕರ್ತರಿಗೆ ಪಕ್ಷ ಗುರುತಿಸಿ ಟಿಕೆಟ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಹತ್ತತ್ರ ಅರವತ್ತು ಸಾವಿರ ಮತಗಳು ಕ್ರೋಢೀಕರಿಸಿ ಬಂದ್ರು. ಅಶ್ವಥ್ ಅವ್ರನ್ನ ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರುಗಳೇ ಕರೆ ತಗೊಂಬಂದ್ರಿ, ಕರ್ಕೊಂಬಂದವ್ರನ್ನ ಶಾಸಕರಾಗಿ ಆಯ್ಕೆ ಮಾಡಿದ್ರಿ. ತದನಂತರ ಘಟನೆಗಳು ಏನು ಅಂತಕ್ಕಂಥದ್ದು ಇತಿಹಾಸ ನನಗಿನ್ ಚೆನ್ನಾಗಿ ತಮ್ಗಳಿಗೆ ಗೊತ್ತಿದೆ. ಪಕ್ಷದಲ್ಲಿ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ಪಕ್ಷದ ಪರವಾಗ್ತಕ್ಕಂಥದ್ದು ಕೂಡ ಒಂದು ಇತಿಹಾಸ. ಏಕೆಂದ್ರೆ ನಾನು ಹಲವಾರು ಬಾರಿ ಹೇಳಿದ್ದೇನೆ, ಶಿಮ್ಲಿಂ ನಾಗರಾಜ್ ಅಂತಕ್ಕಂಥ ಅತ್ಯಂತ ಹಿರಿಯಕರು, ಪ್ರಾಮಾಣಿಕ ನಿಷ್ಠ ಕಾರ್ಯಕರ್ತರಿಗೆ ಪಕ್ಷ ಗುರುತಿಸಿ ಟಿಕೆಟ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಹತ್ತತ್ರ ಅರವತ್ತು ಸಾವಿರ ಮತಗಳು ಕ್ರೋಢೀಕರಿಸಿ ಬಂದ್ರು. ಅಶ್ವಥ್ ಅವ್ರನ್ನ ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡ.
ಕನೆಕ್ಟ್ ಆಗಿದ್ದಾರೆ ಮಹದೇವ್ ಸ್ವಾಮಿ. channapatna ಚುನಾವಣಾ ಕಾವು ಯಾವ ರೀತಿನಲ್ಲಿ ಏರ್ತಾ ಇದೆ? ಮೈತ್ರಿ ಅಭ್ಯರ್ಥಿ ಯಾರಾಗಬಹುದು? ಎರಡೂ ಪಾಳೆಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ನಡೀತಾ ಇದೆ?
ಶ್ರೀಲಕ್ಷ್ಮಿ, ಏನಂದ್ರೆ ಪ್ರಮುಖವಾಗಿ ಯಾವಾಗ channapatna ಉಪಚುನಾವಣೆ ಎದುರಾಯ್ತು ಅವಾಗ್ಲಿಂದಲೂ ಕೂಡ ಕಾಂಗ್ರೆಸ್ ಹೇಗಾದ್ರೂ ಮಾಡಿ ಈ ಒಂದು ಕ್ಷೇತ್ರವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳ ಮುಖಾಂತರವಾಗಿ, ಅಭಿವೃದ್ಧಿ ಜಪ ಮಾಡುವಂತ ಮುಖಾಂತರವಾಗಿ Channapatna ಕ್ಕೆ D C M D K Shivakumar ಅವರು ಪದೇ ಪದೇ ಭೇಟಿಯನ್ನ ನೀಡ್ತಾ ಇದ್ರು. ಇದರ ಬೆನ್ನಲ್ಲೇ ಈಗ ಸ್ವತಃ ಫೀಲ್ಡ್ಗೆ HD kumaraswamy ಅವರು ಇಳಿದಿರುವಂತದ್ದು. ಇವತ್ತು ದಿನವಿಡೀ ಕೂಡ ಎಚ್ ಡಿ ಏನು channapatna ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕರ್ತರ ಸಭೆಯನ್ನ ಮಾಡುವಂತ ಮುಖಾಂತರವಾಗಿ ಮತ್ತಷ್ಟು ಪಕ್ಷವನ್ನ ಬಲಿ ಬಲಿಷ್ಠಪಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಮೈತ್ರಿ ಅಭ್ಯರ್ಥಿ ಯಾರು ಅನ್ನುವಂತ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಿದೆ. ಒಂದು ಕಡೆ CP Yogeshwar ನಾನೇ ಅಭ್ಯರ್ಥಿ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ರೆ, ಆದ್ರೆ ಇವತ್ತು ತಾಲೂಕು ಘಟಕದ ಏನು ಜೆಡಿಎಸ್ ನ ತಾಲೂಕು ಘಟಕದ ಅಧ್ಯಕ್ಷರಾಗಿರುವಂತಹ ಜಯಮುತ್ತರವರ ವೇದಿಕೆಯಲ್ಲೇ ಕೂಡ ಹೇಳಿರುವಂತದ್ದು ಎಚ್ Nikhil kumaraswamy ಅವರೇ ಈ ಕ್ಷೇತ್ರದಲ್ಲಿ ಅಭ್ಯರ್ಥಿ ಆಗ್ಬೇಕು, ಅವರನ್ನೇ ಕೂಡ ನಾವು ಗೆಲ್ಸ್ಕೊಂಡು ಬರೋಣ ಅಂತನ್ನುವಂತ ಮಾತನ್ನು ಕೂಡ ಹೇಳ ಹೇಳಿರುವಂತದ್ದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಮೈತ್ರಿ ಗೊಂದಲ ಇನ್ನೂ ಒಂದೊಂದಷ್ಟು ಮುಂದುವರಿಯುತ್ತಾ ಅಂತನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ.
Okay
ಹಾಗಾಗಿ ಇವತ್ತು ಸಂಪೂರ್ಣವಾಗಿ ಈ ಕ್ಷೇತ್ರದಲ್ಲಿ ಇವತ್ತು ಕುಮಾರಸ್ವಾಮಿ ಅವರು ಪ್ರವಾಸವನ್ನ ಮಾಡ್ತಾ ಇರುವಂತದ್ದು.
right
ಶ್ರೀಲಕ್ಷ್ಮಿ.
thank you Mahadev Swamy ಡೀಟೇಲ್ಸ್ಗಾಗಿ.
ಸನ್ಮಾನ್ಯ ದೇವೇಗೌಡರು ತಗೊಂಡಂತ ಆವತ್ತಿನ ತೀರ್ಮಾನ ಇಲ್ಲಿಂದ.
ಮೋಸ್ಟ್ಲಿ ಹತ್ತು ಮತ್ತೆ ಹನ್ನೆರಡನೇ ತಾರೀಕು ಇವತ್ತು ಬೈ ಎಲೆಕ್ಷನ್ ಚುನಾವಣೆ ಮೋಸ್ಟ್ಲಿ ಅನೌನ್ಸ್ ಆಗುವಂತ ಅವಕಾಶ ಇದೆ. ಹಾಗಾಗಿ ಇವಾಗ ಮತ್ತೊಮ್ಮೆ ಕುಮಾರಣ್ಣವರು ತಾಲೂಕು ಐದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ನಗರ ನಗರಸಭೆ ವ್ಯಾಪ್ತಿಯಲ್ಲೂ ಕೂಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಇವತ್ತು ನಾಲ್ಕು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಇವತ್ತು ಕಾರ್ಯಕರ್ತರು, ಮುಖಂಡರು ಇವತ್ತು ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಯಾವುದೋ ಸಣ್ಣ ಪುಟ್ಟ ಬಂದದ್ದೆಲ್ಲ ಇವತ್ತು ಫ್ಲೆಕ್ಸ್ ಅಲ್ಲಿ ಹಾಕ್ಸ್ಕೊತಾವ್ರೆ. ಕುಮಾರಣ್ಣ ಮಾಡಿದಂತ ಅಭಿವೃದ್ಧಿ ವಿಚಾರನ ನಾವೆಲ್ಲೂ ಕೂಡ ಮುಖಂಡರುಗಳು ಹೈಲೈಟ್ ಮಾಡುವಂತದ್ದು, ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ಬರ್ಲಿ ಬರುವಂತ ಕೆಲಸವನ್ನು ನಾವೆಲ್ಲೂ ಪ್ರಚಾರ ಮಾಡ್ಲೇ ಇಲ್ಲ. ಇವತ್ತು ಚುನಾವಣೆ ಬಂದಿದೆ ಅಂತೇಳಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂತೇಳಿ ಇವತ್ತು ಬೆಳಿಗ್ಗೆ ಎದ್ರೆ Channapatna ದಲ್ಲಿ.